ಜೀಪ್ ಹಾಗೂ ದ್ವಿಚಕ್ರ ವಾಹನಗಳ ನಡುವೆ ಸರಣಿ ಅಪಘಾತ, 5 ಜನ ದಾರುಣ ಸಾವು. ಸ್ಥಳದಲ್ಲಿ ಜಮಾವಣೆಗೊಂಡ ನೂರಾರು ಜನ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿಯಿಂದ ಗುಡಿಪಲ್ಲಿ ಕಡೆಗೆ ಹೋಗುವ ಮುಖ್ಯ ರಸ್ತೆಯ ಕೋನಂಗುಂಟೆ ಸಮೀಪದ ಕಾಂಗ್ರೆಸ್ ಮುಖಂಡ ಆರ್ ಅಂಜುಬಾಸ್ ತೋಟದ ಮನೆಯ ಮುಂಭಾಗದಲ್ಲಿ ಗುಡಿಪಲ್ಲಿ ಕಡೆಯಿಂದ ಬಂದ ಬುಲೇರೋ ಟೆಂಪೋ ವಾಹನ ಎನ್ ವಡ್ಡಹಳ್ಳಿ ಕಡೆಯಿಂದ ಸ್ವಗ್ರಾಮಗಳಿಗೆ ವಾಪಸ್ ಹೋಗ್ತಿದ್ದ 3 ದ್ವಿಚಕ್ರ ವಾಹನಗಳಿಗೆ ನೇರವಾಗಿ ಗುದ್ದಿದ ಪರಿಣಾಮವಾಗಿ ದ್ವಿಚಕ್ರ ವಾಹನದಲ್ಲಿ ಇದ್ದ 5 ಮಂದಿ ಸಾವನ್ನಪ್ಪಿದ್ರೆ ಬೊಲೆರೋ ವಾಹನ ಸವಾರರಿಗೆ ಗಂಭೀರ ಗಾಯಗಳಾಗಿವೆ. ಬೈರಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊನಂಗುಂಟೆ ಗ್ರಾಮದ 45 ವರ್ಷದ ವೆಂಕಟರಾಮಪ್ಪ, ಪತ್ನಿ ಅಲುವೇಲಮ್ಮ ಮತ್ತು ರಾಧಪ್ಪ ಹಾಗೂ ಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗೇನಹಳ್ಳಿ ಗ್ರಾಮದ 50 ವರ್ಷದ ವೆಂಕಟರಾಮಪ್ಪ ಹಾಗೂ ಪತ್ನಿ 43 ವರ್ಷದ ಗಾಯತ್ರಮ್ಮ ಮೃತ ದುರ್ದೈವಿಗಳು. ಆಂಧ್ರಪ್ರದೇಶದ ರಾಮಸಮುದ್ರಂ ಬಳಿಯ ಕುರುಜಲ ಗ್ರಾಮದ ಬೊಲೆರೋ ಟೆಂಪೋ ವಾಹನ ಸವಾರ ಖಾಲಿ ಟೊಮ್ಯಾಟೊ ಬಾಕ್ಸುಗಳನ್ನು ತುಂಬಿಕೊಂಡು ಎನ್ ವಡ್ಡಹಳ್ಳಿ ಕಡೆಗೆ ವೇಗವಾಗಿ ಹೋಗುತ್ತಿದ್ದ ಕೋನಂಗುಂಟೆ ಹಾಗೂ ಆರ್ ಅಂಜುಬಾಸ್ ತೋಟದ ಮನೆಯ ಮುಂಭಾಗದ ತಿರುವಿನಲ್ಲಿ ಒಂದರ ಹಿಂದೆ ಒಂದರಂತೆ ಹೋಗುತ್ತಿದ್ದ 3 ದ್ವಿಚಕ್ರ ವಾಹನಗಳಿಗೆ ನೇರವಾಗಿ ಗುದ್ದಿ ನಿಯಂತ್ರಣ ತಪ್ಪಿ ಟೆಂಪೋ ಪಲ್ಟಿ ಹೊಡೆದಿದೆ. ಕೋನಂಗುಂಟೆ ಗ್ರಾಮದ 3 ಮಂದಿ ಮೃತರು ಕೂಲಿ ಕೆಲಸಕ್ಕೆಂದು ಹೋಗಿ ಎನ್ ವಡ್ಡಹಳ್ಳಿ ಕಡೆಯಿಂದ ಸ್ವಗ್ರಾಮಗಳಿಗೆ ವಾಪಸ್ ಹಿಂತಿರುಗುತ್ತಿದ್ದಾಗ ಏಕಾಏಕಿ ದ್ವಿಚಕ್ರ ವಾಹನಗಳ ಮೇಲೆ ಟೆಂಪೋ ನುಗ್ಗಿದ ಪರಿಣಾಮವಾಗಿ 3 ಮಂದಿಯ ದೇಹಗಳು ಛಿದ್ರ ಛಿದ್ರವಾಗಿದ್ರೆ ದ್ವಿಚಕ್ರ ವಾಹನಗಳು ಮುದ್ದೆಯಂತೆ ದೂರದಲ್ಲಿ ಬಿದ್ದಿವೆ. ಇನ್ನು ನಾಗೇನಹಳ್ಳಿ ಗ್ರಾಮದ ಮೃತ ದಂಪತಿಗಳು ಮಗಳ ಹೆರಿಗೆಯ ಸಂಪ್ರದಾಯ ಗುರುವಾರ ಇದ್ದ ಕಾರಣದಿಂದಾಗಿ ಮುಳಬಾಗಿಲಿನಲ್ಲಿ ಮಂಗಳಕರ ಸಾಮಗ್ರಿಗಳನ್ನು ಕೊಂಡುಕೊಂಡು ಸ್ವಗ್ರಾಮದ ಕಡೆಗೆ ವಾಪಸ್ ಹೋಗುತ್ತಿದ್ದಾಗ ದುರ್ಘಟನೆ ನಡೆದಿದೆ. ಟೆಂಪೋ ಗುದ್ದಿದ ರಭಸಕ್ಕೆ ಮೃತ ದೇಹಗಳು ರಸ್ತೆಯ ಬದಿಯ ಗಿಡ ಗಂಟೆಗಳಲ್ಲಿ ಬಿದ್ದಿದ್ದವು. ಹೀಗಾಗಿ ಸ್ಥಳೀಯರು ಗಿಡ ಗಂಟೆಗಳಲ್ಲಿ ದೂರಿ ಶವಗಳನ್ನ ಎತ್ತಿಕೊಂಡು ರಸ್ತೆಗೆ ಬರುತ್ತಿದ್ದ ದೃಶ್ಯಗಳು ಮನ ಕಲಕುವಂತಿತ್ತು. ಇನ್ನು ಬೊಲೆರೋ ಟೆಂಪೋ ವಾಹನ ಸವಾರನಿಗೂ ಗಂಭೀರವಾದ ಗಾಯಗಳಾಗಿದ್ದು ಕೋಲಾರ ಜಾಲಪ್ಪ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಪಘಾತ ನಡೆದ ಕೂಡಲೇ ಸಾವಿರಾರು ಮಂದಿ ಸ್ಥಳದಲ್ಲಿ ಜಮಾಯಿಸಿದ್ದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಅಂಕುಡೊಂಕಾದ ರಸ್ತೆ ಹಾಗೂ ರಸ್ತೆಗಳಲ್ಲಿನ ಗುಂಡಿಗಳೇ ಅಪಘಾತಕ್ಕೆ ಕಾರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ B Nikhil, DYSP DC Nandakumar, circle inspector Satish, Nangali police sub inspector L Mamata ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ನಂಗಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Satish, E news TV, Kolar.